Audio Jungle.
ಸ್ವಯಂ ಉದ್ಯೋಗ ಪಡೆಯಲು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವ ಹಾಗೂ ಉದ್ಯೋಗ ಸೃಷ್ಟಿ ಮಾಡಲು ಪ್ರೇರೇಪಿಸುವ ಇಂತಹ ತರಬೇತಿಯು ಅನುಕೂಲವಾಗಲಿದೆ ಎಂದು ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅರ್.ಟಿ. ದ್ಯಾವೇಗೌಡರು ತಿಳಿಸಿದರು. ನಗರದ ಸಾಲಗಾಮೆ ರಸ್ತೆ ಬಳಿ ಇರುವ ಎಂಸಿಇ ಕಾಲೇಜು ಅಲ್ಯೂಮಿನಿಯಂ ಹಾಲ್ನಲ್ಲಿ ಮೀರೈಸ್ ಫೌಂಡೇಶನ್ ಹಾಗೂ development and facilitation office Bengaluru ಹಾಗೂ ಸಹಯೋಗದಲ್ಲಿ ಕೌಶಲ್ಯ ಅಭಿವೃದ್ಧಿ ಕೇಂದ್ರದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳುವ ಬಗ್ಗೆ ಆರು ವಾರಗಳ ತರಬೇತಿ ನೀಡುವ ಕಾರ್ಯಕ್ರಮದಲ್ಲಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ವ್ಯಾಸಂಗ ಅವಧಿಯಲ್ಲಿ ಸ್ವಯಂ ಉದ್ಯೋಗ ಪಡೆಯುವ, ಉದ್ದಿಮೆ ಮಾಡುವ ಹಾಗೂ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವ, ಉದ್ಯೋಗ ಸೃಷ್ಟಿ ಮಾಡುವ ನೈತಿಕತೆಯ ಪರಿಜ್ಞಾನ ಕಲಿಸುವ ಹಾಗೂ ಯಶಸ್ವಿ ಉದ್ಯಮಿಗಳಾಗಿ ಪರಿವರ್ತಿಸಲು ಪ್ರೇರೇಪಿಸುವ ತರಬೇತಿಯನ್ನು ವಿದ್ಯಾರ್ಥಿಗಳಿಗೆ ಅನುಕೂಲ ಒದಗಿಸುವ ನಿಟ್ಟಿನಲ್ಲಿ ಕಾಲೇಜಿನ ಮೀರೈಸ್ ಮತ್ತು ಎಂಎಸ್ಎಂಇ ಬೆಂಗಳೂರು ಇವರು ಆರು ವಾರಗಳ ಕಾಲ ತರಬೇತಿ ಶಿಬಿರದ ಉಪಯೋಗವನ್ನು ವಿದ್ಯಾರ್ಥಿಗಳು ಪ್ರಯೋಜನ ಪಡೆಯಲು ಸಲಹೆ ನೀಡಿದರು. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಸಹಾಯ ಪಡೆಯುವುದರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ವಿದ್ಯಾರ್ಥಿಗಳು ಅನುಕೂಲತೆ ಪಡೆಯಬಹುದು. ತರಬೇತಿ ಪಡೆದ ವಿದ್ಯಾರ್ಥಿಗಳಿಗೆ ಸರ್ಟಿಫಿಕೇಟ್ ನೀಡಲಾಗುವುದು ಎಂದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಚೌಡವಳ್ಳಿ ಜಗದೀಶ್ ನೆರವೇರಿಸಿ ಮಾತನಾಡಿದ ಅವರು, ನಮ್ಮ ಸಂಸ್ಥೆಯ ವತಿಯಿಂದ ನಮ್ಮ ಕಾಲೇಜು ವಿದ್ಯಾರ್ಥಿಗಳಿಗೆ ಉದ್ಯೋಗ ಸಿಗುವ ನಿಟ್ಟಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಕ್ಯಾಂಪಸ್ ಆಯೋಜಿಸಲು ಹಲವಾರು ಕಂಪನಿಯವರು ಕರೆಸಿ ಉದ್ಯೋಗಕ್ಕೆ ಹೋಗುವ ರೀತಿಯಲ್ಲಿ ಮಾಡುವುದು ನಮ್ಮ ಉದ್ದೇಶವಾಗಿದೆ. ಇದರ ಜೊತೆಯಲ್ಲಿ ಸ್ವಯಂ ಉದ್ಯೋಗ ಮಾಡುವ ತರಬೇತಿ ಕೊಡಿಸುವ ಕೆಲಸ ಮಾಡುತ್ತಿದ್ದೇವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಕೃಷ್ಣಯ್ಯ ಮಾತನಾಡಿ, ವಿದ್ಯಾರ್ಥಿಗಳು ಉದ್ಯಮಶೀಲರಾಗಿ ರೂಪಿಸುವಲ್ಲಿ ಇಂತಹ ತರಬೇತಿ ಶಿಬಿರಗಳ ಪ್ರಯೋಜನ ಪಡೆಯಬೇಕು ಎಂದರು. ಎಂಎಸ್ಎಂಇ ಉಪನಿರ್ದೇಶಕರಾದ ಶಶಿಕುಮಾರ್ ಅವರು ವಿದ್ಯಾರ್ಥಿಗಳಿಗೆ ಮತ್ತು ಪಾಲ್ಗೊಂಡ ಪ್ರತಿನಿಧಿಗಳಿಗೆ ಮಿಸ್ಮಿಯ ಸಹಾಯ ಮತ್ತು ಪ್ರೋತ್ಸಾಹ ನೀಡಿದರು. ಕಾಲೇಜಿನ ಪ್ರಾಧ್ಯಾಪಕರು ಹಾಗೂ ಮೀರೈಸ್ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಗೀತಾ ಕಿರಣ್ ಮಾತನಾಡಿ, ಆರು ವಾರಗಳ ಉದ್ಯಮಶೀಲತೆ ಕೌಶಲ್ಯ ಅಭಿವೃದ್ಧಿ ತರಬೇತಿಯಿಂದ ಸಿಗುವ ಅನುಕೂಲತೆಯನ್ನು ತಿಳಿಸಿದರು.
And skill. And through this skill, you will develop your own and you will become stand your own and become an entrepreneur, or you will have a job in many companies. So this training which is helping you for the six-week program, you must interact with uh, the resource speakers and acquire the knowledge and how to face the interview and how to get the job in various companies, and all those things will guide you and teaching you, and you must interact with the resource speakers and gain the knowledge, and that will helpful for your future. As I told them, you will become a job provider, not the job seekers or job searchers. You will become a job providers, so that it will helpful in one of the other way in the society. So with this a six-week program, which will which will help you to, and uh, I hope uh, this uh, six-week program will be a grand success. With this, I thank you one and all. Thanks.
ವೇದಿಕೆಯಲ್ಲಿ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಖಜಾಂಚಿಗಳಾದ ಎಚ್ ಡಿ ಪಾರ್ಶ್ವನಾಥ್, ಸಹಕಾರ್ಯದರ್ಶಿ ಜಿಆರ್ ಶ್ರೀನಿವಾಸ್, ನಿರ್ದೇಶಕ ಭುವನಾಳಿ ಶ್ರೀನಿವಾಸ್, ಶಾಂತಿಗ್ರಾಮ ಶಂಕರ್, ನಾಗರಾಜ್ ಜೈನ್, ಬಿಆರ್ ರಾಜಶೇಖರ್, ಕಾರ್ಯಕ್ರಮ ಆಯೋಜಕರಾದ ಪ್ರಾಧ್ಯಾಪಕ ಡಾಕ್ಟರ್ ಗೀತಾ ಕಿರಣ್, ಡಾಕ್ಟರ್ ಮೋಹನ್, ಲಕ್ಷ್ಮಿ, ಡಾಕ್ಟರ್ ನಂದಿತಾ ಹಾಗೂ ತರಬೇತುದಾರರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಶ್ರೀನಿವಾಸ್, TV forty six Malenadu news, Hassan.